ಏ ಮಮ್ಮುಟ್ಟಿ, ಬಾ, ಬಸ್ ಬಂತ್, ಬಸ್ ಬಂತ್, ಬಸ್ ಬಂತ್, ಬಾ, ಹತ್ ಬಾ, ಹತ್ ಬಾ, ಬಾ ಸೊಕಾಸ. ಏ ಓಡ್ಕೋತ ಬಾರ್ಲ, ಅದೇ ನಿಂದಿರ್ತೈತತ್ ಮಾಡಿ ನಮ್ಮ ಸಂಬಂಧ ಹೊಕ್ಕೈತದ. ಬಾ ಸೊಕಾಸ ಬಾ, ಬಿದ್ಗಿದ್ದಿ.
ಯಮ್ಮ, ಓಡ್ಕೋತ ಬಾ ಅಂತಿ, ಸೌಕಾಸ ಬಾ ಅಂತಿ. ಸೌಕಾಸ ಬರ್ಲ್ಯೋ, ಓಡ್ಕೋತ ಬರ್ಲ್ಯೋ?
ಏ ಜೋಕ್ಮಾರ, ಹೆಂಗಾರ ಬಾ, ಜಲ್ದಿ ಹತ್ ಬಾ. ಬಸ್ ಏನ್ ನಮ್ಮ ಸಂಬಂಧ ನಿಂದಿರ್ತೈತತ್ ಮಾಡಿ ಏನಾದ ಬಿಡ್ತೈತದ, ಬಾ.
ಹ್ಞೂ, ನಡಿ ಅಮ್ಮ, ನೀನ ನೀನ ಮಾತಾಡ್ಕೋತ ನಿಂದಿರ್ತಿ.
ಹ್ಞೂ, ಬಾ ಬಾ ಬಾ, ಮಾತಾಡ್ಕೋತ ನಿಂದ್ರಬೇಡ, ಬಾ ಬಾ, ಹೊತ್ತಕತಿ. ಏ ತಮ್ಮ, ನಿಂದ್ರಪ್ಪ. ಏ ನಿನಗರ ಪುರ್ಸತ್ ಐತಿಲ್ಲ ತಮ್ಮ ಮಾರಾಯ, ನಿಂದ್ರ ಯಪ್ಪ ಒಂದಿಟ. ನಮಗರ ಓಡಾಕ್ ಬರುದಿಲ್ಲ, ನೀನರ ಒಂದಿಟ್ ನಿಂದ್ರುದಿಲ್ಲ. ಏ ಸರಿ ಸರಿ.
ಯಮ್ಮ, ಸರಿ, ನೀನ ನಾ ಮೊದಲು ಹತ್ತನ. ನಾ ಕಿಟಕಿ ಕಡೆ ಕುಂದಿರ್ತನಮ್ಮ. ನಾ ಕಿಟಕಿ ಕಡೆ ಕುಂದ್ರಾವ್ ನಾನು.
ಐ ನಿನ್ನ ಜೋಕ್ಮಾರ, ನಿನ್ನ ಕಿಡಿಕಿಡಿ ಡಿ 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 ಎಲ್ಲರ ಯಾಕೆ ಕುಂದ್ರುವಂತೆ? ಕಿಡಿಕಿಡಿ ಡಿ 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 ಡಿಗೆ ಅಲ್ಲೆರ ಕುಂದ್ರುವಂತೆ, ಮತ್ತೆಲ್ಲರ ಕುಂದ್ರುವಂತೆ. ಮೊದಲು ಹತ್ತ, ಗಾಡಿ ಬಿಟ್ಟಿಗಿಟ್ಟಾನಂತ ನಾನು.
ಹ್ಞೂ, ಸರಿ, ಮತ್ ನೀನ ಹತ್ತನ್. ನೀ ಸರಿ ಅಮ್ಮ, ನೀ ಸರಿ, ನನಗೆ ಗಾವ್ ಆಗೋಲ್ತಿಲ್ಲ.
ನಾ ಹತ್ತಸ್ತೀನಿ ಬಾಲೆ, ಬಿದ್ಗಿದ್ದಿ. ಇಲ್ಲಿ ಕೈ ಹಿಡ್ಕೊ ಇಲ್ಲಿ. ಹಾ, ಹತ್. ಉಶ್ಯಪ್ಪ. ಹಾ, ನಡಿ ನಡಿ, ಒಳಗೆ ನಡಿ. ಹಾ, ಕುಂದ್ರಿಲೆ, ಗಟ್ಟಂಗ್ ಹಿಡ್ಕೋ, ಜೋಲ್ ಹೊಕ್ಕತಿ ಮುಂದಕ್ಕೆ ಬಿದ್ಗಿದ್ದಿ.
ಯಮ್ಮ, ನಾ ಕಿಟಕಿ ಕುಂದಿರ್ತನ ನಾನು. ನೀ ಈಚೆ ಕಡೆ ಬಾ, ನಾ ಕಿಟಕಿ ಅಂತ ಕುಂದಿರ್ತನ.
ಬೇಡ ಬೇಡ, ಕಿಟಕಿ ಅಂತಲ್ಲಿ ಏನ್ ಮಾಡ್ತಿ? ತನ್ನಗ ಕುಂದ್ರಲ್ಲೇ. ಕಿಟಕಿ ಅಂತಲ್ಲಿ ಕುಂದರ್ತಾನಂತ. ನೋಡಿಲೆ, ಕಿಟಕಿ ಅಂತ ದೊಡ್ಡದಾಯವು, ಇದ್ರೊಳಗೆ ಹಾಸಿ ಬಿದ್ದೆ ಅಂದ್ರೆ ಏನ್ ಮಾಡೋದು ಇಕ್ಕಟ್ಟ? ತನ್ನಗ ಕುಂದ್ರ.
ಅಮ್ಮ, ನಾ ಇಲ್ಲಿ ಅಲ್ಲ, ನಾ ಕಿಟಕಿ ಅಂತ ಕುಂದಿರ್ತನ ಬೇ.
ಬೇಡ ಅಂತ ಹೇಳಾಕತ್ತನ್ಲೋ ಮಮ್ಮುಟ್ಟಿ ನಿನಗ, ಕೇಳು. ಹಂಗ ಹಠ ಮಾಡಬಾರ್ದು. ಕಿಟಕಿ ಅಂತಲ್ಲಿ ಕುಂದಿರ್ತಂದ್ರೆ ಅಂದ್ರೆ ಇದ ಕಿಟಕಿ ಒಳಗೆ ಹಾಸಿ ಎತ್ತಿ ಒಗದ್ ಬಿಡ್ತಾನ ನೋಡು ಮತ್ತೆ ಹೊರಗೆ.
ಯಮ್ಮ, ನಾ ವಲ್ಲ ಇಲ್ಲ, ನಾ ಕಿಟಕಿ ಅಂತಲೇ ಕುಂದಿರ್ತೀನಿ. ಅಮ್ಮ, ಈಚೆ ಕಡೆ ಬಾ ನೀನು. ನಾ ಗಟ್ಟಂಗ್ ಹಿಡ್ಕೊಂಡ್ ಕುಂದಿರ್ತನ. ನಿನ್ನೊಂದ್ ಕೈಲಿ ಹಿಡ್ಕೊತ್ನ, ಕಿಟಕಿ ಒಂದ್ ಕೈಲಿ ಹಿಡ್ಕೊತ್ನ, ಗಟ್ಟಂಗ್ ಕುಂದಿರ್ತೀನಿ ಅಮ್ಮ. ನಾ ಬೀಳಂಗಿಲ್ಲ, ಬಾ.
ಮಮ್ಮುಟ್ಟಿ, ನೀ ಹಠ ಮಾಡಿದಂದ್ರೆ ನಿನ್ನಲ್ಲೇ ಸಂತಿ ಒಳಗ ಬಿಟ್ಟು ಬರ್ತೇನೆ ಮತ್ತ. ಅಲ್ಲಿ ಸಂತಿ ಒಳಗೆ ಯಾರು ಇರಂಗಿಲ್ಲ, ನಿನಗೆ ಊಟನೂ ಯಾರು ಕೊಡಂಗಿಲ್ಲ. ಸಂತಿ ಒಳಗೆ ಇರ್ತೀಯೋ ಮನೆಗೆ ಬರ್ತೀಯೋ ಮತ್ತ?
ಅಮ್ಮ.
ಯಾರ್ಯಾರು ಟಿಕೆಟ್ ತಗೊಂಡಿಲ್ಲ, ಎಲ್ಲರೂ ಟಿಕೆಟ್ ತಗೋರಿ. Ticket, ticket, ticket.
ಏ ಮಮ್ಮುಟ್ಟಿ, ನೋಡಲ್ಲೇ, ಟಿಕೆಟ್ ತಗೊಳಕ್ ಬಂದ್ರು. ನಿನಗೆ ಮನಿಯೊಳಗೆ ಏನು ಹೇಳಿ ಕರ್ಕೊಂಬಂದ ನೆನಪೈತ್ಲ ಎಲ್ಲ? ನಾ ಹೇಳಿದಂಗ ಹೇಳ್ಬೇಕು ಏನ?
ಅಮ್ಮ, ನೀ ಹೇಳಿದಂಗ ಹೇಳ್ಬೇಕಂದ್ರೆ ನನಗ ಕಿಟಕಿ ಕಡೆ ಸೀಟ್ ಬಿಡು ಮತ್ತೆ. ನಾ ಕಿಟಕಿ ಅಂತಲ್ಲಿ ಕುಂತ್ರ ನೀ ಹೇಳ್ಕೊಟ್ಟಂಗ ಹೇಳ್ತೀನಿ. ಇರ್ಲಿಕ್ಕಂದ್ರ ನಾನು ನಾ ನಾ ಹೇಳಂಗಿಲ್ಲ.
ಏ ಜೋಕ್ಮಾರ, ಬರುವಾಗ ಏನು ಹೇಳಿ ಹಠ ಮಾಡಂಗಿಲ್ಲಮ್ಮ ನಾನು ಹೇಳಿದ ಮಾತು ಕೇಳ್ತಂತೆ ಬಂದು ಇಲ್ಲಿ ಕಿಟಕಿ ಅಂತಲ್ಲಿ ಜಾಗ ಬೇಕಂತೇಳಿ ಜಗಳ ಮಾಡಿ ಈಗ ಹೇಳಂಗಿಲ್ಲಂತೇನ? ಸುಮ್ಮನೆ ಹೇಳ ಮತ್ತೆ. ಇರ್ಲಿಕ್ಕಂದ್ರೆ ನೀನು ಇಲ್ಲೇ ಸಂತೆ ಒಳಗೆ ಬಿಟ್ಟು ಹೋಗ್ಬಿಡ್ತು ನೋಡು. ಅಲ್ಲಿ ನಿನಗೆ ಕೂಳಿಲ್ಲ ನೀರಿಲ್ಲ, ತಿರ್ಗಾಡ್ಬೇಕಾಕತ್ ನೋಡು ಹಂಗ.
ಅಮ್ಮ, ಎಟ್ ಕೆಟ್ಟದಿ ಅಮ್ಮ ನೀನ, ಸುಳ್ಳು ಹೇಳಂತಿ. ಸುಳ್ಳು ಹೇಳೋದು ತಪ್ಪಲ್ಲ ನಮ್ಮ. ಸುಳ್ಳು ಹೇಳಿದ್ರೆ ನಾನು ಬಿಟ್ಟು ಹೋಗ್ಕೊನಂತಿ ಸಂತ್ಯಾಗ. ಸುಳ್ಳು ಹೇಳೋದು ತಪ್ಪು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ನಮ್ಮ ಸಾಲಿ ಒಳಗೆ ಹೇಳ್ಯಾರ, ಗೊತ್ತನ?
ಹಾ, ಹೌದು ನೋಡು ಮಮ್ಮುಟ್ಟಿ. ಸತ್ಯವೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಅಪ್ಪ ಅವ್ವ, ಸತ್ಯವೇ ನಮ್ಮ ಅಜ್ಜಿ ತಾತ, ಸತ್ಯವೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಸತ್ಯವೇ ನಮ್ಮ ದೊಡ್ಡಪ್ಪ ದೊಡ್ಡವ್ವ ಅಂತ ಕುಂತ್ರ ಟಿಕೆಟ್ ರೊಕ್ಕ ಏನ ಅವ್ರು ಬಂದು ಕೊಡ್ತಾರನ? ನಾ ಕೊಡಾಕಿಲ್ಲ ಟಿಕೆಟ್ ರೊಕ್ಕ. ಸುಮ್ಮನೆ ನಾ ಹೇಳ್ಕೊಟ್ಟಂಗೆ ಸುಳ್ಳು ಹೇಳ ಮಮ್ಮುಟ್ಟಿ. ಇಲ್ಲ ಅಂದಂದ್ರೆ ನಿನ್ನ ಸಂತ್ಯಾಗ ಬಿಟ್ಟು ಬಂದು ಬಿಡ್ತಾನ ನೋಡು ಮತ್ತ.
ಅಮ್ಮ,
ಅಕ್ಕಾರ, ಟಿಕೆಟ್ ತಗೋರಿ. ಎಲ್ಲಿಗೆ ಎಲ್ಲಿ ಎಲ್ಲಿ ಎಲ್ಲಿಗೆ ಟಿಕೆಟ್ ಬೇಕ್ರಿ?
ಎಲ್ಲಿ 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 ಎಲ್ಲಿಗೆ ಬ್ಯಾಡಪ್ಪ, ಇಲ್ಲೇ ಮುಂದೆ ಸಂತಿಗೆ ತರಬ, ಇಲ್ಲೇ ಇಲ್ಲೇ ತರಬ ಮುಂದಿನ ಸಂತಿಗೆ.
ಗೋಡಮ್ಮ, ನಿಮ್ದ ಫ್ರೀ ಐತಿ. ಈ ಹುಡುಗಗೆ ಟಿಕೆಟ್ ತಗೋರಮ್ಮ.
ಸರ, ಈ ಹುಡುಗ ಯಾಕ್ರಿ ಟಿಕೆಟ್? ಈ ಹುಡುಗ ಇನ್ನ ಸಾಂದೈತ್ರಿ, ದಿನ ಸಾಲಿಗೆ ಹೋಗಂಗಿಲ್ಲ, ಇನ್ನ ಸಾಂದೈತೆಪ್ಪ, ಇದಕ್ಕೆ ಟಿಕೆಟ್ ತಗೊಂತೀರಲ್ರಿ ಸರ ನೀವೇನ?
ಅಕ್ಕಾರ, ಆಟ ದೊಡ್ಡದೈತಿ ಹುಡುಗ, ಇನ್ನ ಸಣ್ಣ ಅಂತಾರ ಅಂತೀರಲ್ರಿ ನೀವು. ಒಂದ್ ಸೀಟ್ ಹಿಡ್ಕೊಂಡ್ ಕುಂತಾನು, ಅವಂಗ ಒಂದ್ ಸೀಟಿನ ರೊಕ್ಕ ತಗೋಬೇಕ್ರಿ ನೀವು.
ಏಯಪ್ಪ, ಮತ್ತೆ ಸೀಟ್ ಖಾಲಿ ಇತ್ತು, ಸೀಟ್ ಖಾಲಿ ಇದ್ರು ಇನ್ ನಿಂದ್ರದಿರ್ತೈತೆನ? ಅದಕ್ಕೆ ಸೀಟ್ ಖಾಲಿ ಇತ್ತತ್ತೆ ಕುಂತಾನು, ಇರ್ಲಿಕ್ಕಂದ್ರೆ ನಾನು ತೊಡಿ ಮೇಲೆ ಕುಂದರ್ಸ್ಕೊತಿದ್ನೆ. ಇನ್ನ ಸಾಂದೈತೆ ನನ್ನ ಮೊಮ್ಮಗ, ಇನ್ನ ಸಾಲಿಗೆ ಇಲ್ಲಿಗೆ ಏನು ಹೋಗಂಗಿಲ್ಲ.
ಅಯ್ಯ, ಹಂಗಂದ್ರ ಹೆಂಗ್ರಿ ಅಕ್ಕಾರ? ಸಾಲಿಗದು ಹೊಕ್ಕಾನ ದೊಡ್ಡವದ ನೋಡ್ರಿ, ಸಾಲಿಗದು ಹೊಕ್ಕಿರ್ಬೇಕು. ಎಷ್ಟನೇತೆ ಹೊಕ್ಕಿ ತಮ್ಮ ನೀನ ಸಾಲಿಗೆ ಅಪ್ಪಿ?
ಮಮ್ಮುಟ್ಟಿ, ನಿನಗೆ ಕೇಳಾಕತ್ತಾರ ಅವ್ರ, ಹೇಳ, ನಾ ಸಾಲಿಗೆ ಹೋಗಂಗಿಲ್ಲ ಅಂತ ಹೇಳು.
ಯಮ್ಮ, ಹಾ ರೀ, ನಾನು ಇನ್ನ ಸಾಲಿಗೆ ಹೋಗಂಗಿಲ್ಲ. ಸಾಲಿಗೆ ಒಂದನೇತೆ ಎರಡನೇತೆ ಹೋಗಂಗೇ ಇಲ್ಲ ನಾನು.
ಹಾ, ನೋಡಿದ್ರೇನ ಈಗ ಈಗಾರ ಗೊತ್ತಾತನ ನಿಮ್ಗೆ? ಇನ್ನ ಸಾಲಿಗೆ ಹೋಗಂಗಿಲ್ಲ, ಎರಡನೇತಿ ಅಂತೂ ಹೋಗಂಗೇ ಇಲ್ಲ.
ಅಕ್ಕಾರ, ಸುಳ್ಳು ಹೇಳ್ಬೇಡ್ರಿ, ಅವ್ ಸಾಲಿಗೆ ಹೊಕ್ಕನ. ನೀವು ಮಾತಾಡೋದ್ರ ಮೇಲೆ ಗೊತ್ತಾಗತೈತಿ, ಅವ ಎರಡನೇತೆ ಹೊಕ್ಕನ. ನೀವು ಟಿಕೆಟ್ ತಗೋಬೇಕ್ರಿ ಅವಂಗ. ಆ ಥರ ಎಲ್ಲ ಸುಳ್ಳು ಹೇಳುದು ಮೋಸ ಮಾಡುದು ಮಾಡಬಾರ್ದ್ರಿ ಅಕ್ಕಾರ. ಬಸ್ನ್ಯಾಗ ಇದ್ದಿದ್ದು ಹೇಳಿ ಟಿಕೆಟ್ ತಗೊಂಡ್ ಬಿಡ್ಬೇಕ್ರಿ.
ಸರ, ನಿಮ್ಗೇನು ಹೇಳಿದ್ರೆ ಅದು ಅರ್ಥ ಆಕತಿಲ್ರಿ? ಒಂದ್ ಸಾರಿ ಹೇಳಿದ್ರೆ ನನ್ನ ಮೊಮ್ಮಗ ಇನ್ನ ಸಾಲಿಗೆ ಗೀಲಿಗೆ ಏನು ಹೋಗಂಗಿಲ್ಲ, ಮನ್ಯಾಗಿರ್ತಾನ್ರಿ ಅವಿನ, ಅಂಗನವಾಡಿಗೆ ಹೋಗಂಗಿಲ್ಲ, ಇನ್ನ ಅಂಗನವಾಡಿಗೆ ಹೊಕ್ಕಾನ ಇನ್ನ.
ಹಾ ಹಾ ಹ್ಞೂ ರೀ, ನಾನು ಅಂಗನವಾಡಿ ಹೋಗ್ತೀನಿ. ನಮ್ಮ ಅಂಗನವಾಡ್ಯಾಗ ಒಂದನೇತೆ ಎರಡನೇತೆ ಸಾಲಿ ಕಲಿಸ್ತಾರ್ರಿ. ಅದ್ರಾಗ ನಾನು ಎರಡನೇತೆ ಸಾಲಿಗೆ ಹೋಗ್ತೀನಿ ರೀ. ನಮ್ಮ ಅಂಗನವಾಡ್ಯಾಗ ಹೋಗ್ತೀನಿ ನಾ ಸಾಲಿಗೆ.
ಏನ್ರಿ ಅಕ್ಕಾರ, ಸುಳ್ಳು ಹೇಳ್ತೀರಾ? ಹುಡುಗಿ ಎರಡನೇತೆ ಹೊಕ್ಕೈತಿ ಅಂತ. ತಗೋರ್ ತಗೋರಿ, ಟಿಕೆಟ್ ತಗೋರಿ. ನಮ್ಗೆ ಟೈಮ್ ವೇಸ್ಟ್ ಮಾಡಬೇಡ್ರಿ ಯಾಕಂದ್ರೆ ನಾವಿನ್ನ ಮುಂದೆ ಟಿಕೆಟ್ ತಗೋಬೇಕು.
ನೋಡ್ರಿ ಸರ, ನನ್ನ ಮೊಮ್ಮಗ ಇನ್ನ ಸಣ್ಣವನವ, ಸಾಲಿಗೆ ಗೀಲಿಗೆ ಹೋಗಂಗಿಲ್ಲ, ಇನ್ನ ಅಂಗನವಾಡಿಗೆ ಹೋಗ್ತಾನ. ನಾನಂತೂ ಅವ್ನ ಟಿಕೆಟ್ ತಗೊಳಂಗಿಲ್ಲ. ಬೇಕಾರೆ ನಾವು ತೊಡಿ ಮೇಲೆ ಕುಂದ್ರಸ್ಕೋತ್ನ ಸರ್. ನೀವು ನಾ ಟಿಕೆಟ್ ತಗೊಂಗಿಲ್ರಿ ಸರ್, ನೀವು ಮುಂದಿನವ್ರು ಟಿಕೆಟ್ ತಗೊಳೋಗ್ರಿ.
ಏನ್ರಿ ಅಕ್ಕಾರ, ನೀವು ಹಿಂಗೆ ಮಾತಾಡ್ತೀರಿ? ಟಿಕೆಟ್ ತಗೋಬೇಕ್ರಿ. ಅಲ್ಲಿ ಬಸ್ನಾಗ ನೀವು ತೊಡಿ ಮೇಲ್ರ ಕುಂದ್ರಸ್ಕೋರಿ, ಇಲ್ಲ ತಲಿ ಮೇಲ್ರ ಕುಂದ್ರಸ್ಕೋರಿ, ಆ ಟಿಕೆಟ್ ತಗೊಳಬೇಕ್ರಿ.